ಹಾಯ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಹೋಪ್ ನೀವೆಲ್ಲ ಆರಾಮದಿರ ಅಂತ ಹೇಳಿ ಅಂದ್ಕೊಂಡು ಅಂದ್ಕೊಂಡಿನಿ. ಆ್ಯಂಡ್ ಏನಪ್ಪ ಯಾವಾಗಾರ ಒಮ್ಮೆ ಬರ್ತಾಳೆ, ಬಂದು ಏನಾರ ವಿಡಿಯೋ ಹಾಕ್ತಾಳೆ, ಮತ್ತೆ ಬರೋಂಗಿಲ್ಲ ಅಂತಂದು ಅಂದ್ಕೊಂಡ್ರೆ ಹೌದು. ಆ್ಯಕ್ಚುಲಿ ಆ್ಯಕ್ಚು ಭಾಳ ದಿನ ಆಯಿತು, ಒಂದು ಮಂತ್ ಮೇಲೆ ಆಯಿತು ನಾನು ಮಂತ್ರಾಲಯ ಹೋಗಿ ಬಂದಿಂದ ಯಾವುದೂ ವಿಡಿಯೋ ಅಪ್ಲೋಡ್ ಮಾಡೇ ಇಲ್ಲ. ಮನೆಯೊಳಗೆ ನನ್ನ ತಂಗಿ ಮದುವೆ ಇತ್ತು, ಹಾಗಾಗಿ ಎಲ್ಲ ಸಡನ್ ಸಡನ್ನಾಗಿ ಡಿಸೈಡ್ ಆಗಿದ್ರಿಂದ ನನಗೇನು ಮಾಡೋಕ್ಕಾಗಲಿಲ್ಲ, ಯಾವುದೂ ವಿಡಿಯೋನೂ ನಾನು ಮಾಡ್ಕೊಳ್ಳೇ ಇಲ್ಲ. ಅದಕ್ಕಾಗಿ ನಾನು ಅದೆಲ್ಲ ಮದುವೆ ಫಂಕ್ಷನ್ ಎಲ್ಲ ಮುಗೀತು, ಈಗ ವಾಪಸ್ ಊರಿಗೆ ಬಂದಿದ್ವಿ. ಇಲ್ಲಿ ನಾವು ನಮ್ದು ಹೊಲದೊಳಗೆ ಕಬ್ಬು ಹಚ್ಚಿದ್ವಿ ಫಸ್ಟ್ ಟೈಮು. ಅದಕ್ಕೆ ಕಬ್ಬಿಗೆ ಪೂಜೆ ಮಾಡ್ಬೇಕಂತ ಹೇಳಿ, ಆಮೇಲೆ ಎಳ್ಳಮಾಸೆ ದಿನವೂ ನಮಗೆ ಹೋಗೋಕ್ಕಾಗಂಗಿಲ್ಲ ಅಂತಂದು ಎಲ್ಲರೂ ಬ್ಯುಸಿ ಇರೋದ್ರಿಂದ ನಾವು ಮುಂಚೆಕನ ಹೋಗಿ ಹೊಲದ ಹೊಲದೊಳಗೆ ಎಲ್ಲ ಪೂಜೆ ಅದೆಲ್ಲ ಮಾಡಿ ಮುಗಿಸ್ಕೊಂಡು ಬಂದಿದ್ವಿ. ಅದೇ ವಿಡಿಯೋನ ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ಕೋಬೇಕಂತ ಹೇಳಿ ಬಂದೀನಿ. ಏನಪ್ಪ ಹಿಂಗೆ ಬರ್ತಾಳೆ, ಒಂದು ಯಾವ್ದಾರ ನಡು ಒಂದು ಯಾವತ್ತೋ ಒಂದಿನ ವೀಡಿಯೋ ಹಾಕ್ತಾಳೆ, ಯಾವ ಆಮೇಲೆ ಬಿಟ್ಟೇ ಬಿಡ್ತಾಳೆ ಅಂತ ಅಂದ್ಕೊಂಡ್ರೆ ಅದು ಆ್ಯಕ್ಚುಲಿ ನನ್ಗೆ ಏನಾಗಕತ್ತೈತಂದ್ರೆ ಹುಡುಗರು ಇಬ್ಬರು ಮೊಬೈಲ ತೊಗೊಂಡು ತೊಗೊಂಡು ಕುಂದಿರ್ತಾರೆ, ಹಾಗಾಗಿ ನಂಗೆ ಒಟ್ಟು ಟೈಮೇ ಸಿಗೋವಲ್ದು. ಅವ್ರ ಫೋನೇ ಕೊಡೋಂಗಿಲ್ಲ, ಏನಾರ ಒಂದು ಕ್ರಿಯೇಟಿವ್ ಮಾಡಿ ಹಾಕ್ಬೇಕಂತಂದ್ರೆ ಅವ್ರ ಫೋನೇ ಕೊಡೋಂಗಿಲ್ಲ. ಸೊ ಯಾವಾಗಾರ ಒಂದು ವಿಡಿಯೋ ಶೂಟ್ ಮಾಡಿ ಇಟ್ಟಿರ್ತೀನಿ, ಅದನ್ನು ಯಾವಾಗಾರ ಒಂದೊಂದು ಸತಿ ಹಾಕೋದಾಗಿರ್ತೈತಿ. ಆ್ಯಕ್ಚುಲಿ ಒಂದು ಒಂದೂವರೆ ತಿಂಗಳಾಯ್ತು ನಾನು ಯಾವುದೂ ಲಾಂಗ್ ವಿಡಿಯೋನೂ ಅಪ್ಲೋಡ್ ಮಾಡೇ ಇಲ್ಲ, ಎಲ್ಲ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಾಕತ್ತೀನಿ. ಹಾಗಾಗಿ ಏನು ಬೇಜಾರು ಮಾಡ್ಕೋಬೇಡ್ರಿ, ಸಾರಿ. ಈಗ ನೋಡಿರಿ, ನಮ್ಮದೇ ಗಾಡಿ ತೊಗೊಂಡು ಇದಕ್ಕೆ ಹೊಂಟಿದ್ವಿ, ನಮ್ಮ ಹೊಲಕ್ಕೆ ಹೊಂಟಿದ್ವಿ. ಹೊಲದೊಳಗೆ ನಾವು ಏನೇನು ಮಾಡ್ತೀವಿ, ಹೆಂಗೆ ಹೆಂಗೆ ಮಾಡ್ತೀವಿ ಅಂತಂದು ನೋಡ್ಕೊಂಬರೋಣಂತ ಪೂಜೆನ. ಈ ಕಡೆ ನಮ್ಮ ನಾರ್ತ್ ಕರ್ನಾಟಕ ಸೈಡ ಕಬ್ಬಿಗೆ ಮಾಡ್ತಾರಲ್ಲ, ಸೀರೆ ಉಡಿಸಿ ಮುತ್ತೈದೆಯರಿಗೆ ಮಾಡಿ ಚಂದ ಮಾಡ್ತಾರೆ. ಅದನ್ನೇ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ, ನೋಡ್ಕೊಂಡು ಬರೋಣಂತ ಬರ್ರಿ.
ಯಾರ್ದು ಬಂದಿತ್ತು? ನೀ ನೀ ಎಲ್ಲಿ ಬಂದಿ ಹೇಳ? ಅದೇ ಎಲ್ಲಿ ಬಂದಿ? ಹೊಲಕ್ಕೆ ಬಂದೀನಂತ ಹೇಳ. ನಮ್ದೈತಂತ ಹೇಳ. ಯಾರ್ದು ಇದು? ಇದನ್ನ ತೋರಿಸ್ತೈತಿ. ಇವು ಏನೋ ಅಂದ್ರಲ್ಲ, ಅವ್ರಿ ತಗರಲ್ಲ, ಅವ್ರಿಕಾಯಿ ಅವ್ರಿ ಎಷ್ಟು ಭಾರಿ ಅದಾವು ಒಳಗೆ.
ತಗೋರಿ. ಹ್ಮ್ ಹ್ಮ್ ಅವ್ರಿ.
ಒಣಗಿದ್ದು ಚಲೋ ಅದಾವ, ಹಸಿದ ಅವ್ರಿಲ್ಲೇ ಪಲ್ಯ ಮಾಡ್ಕೊಂಡ್ ತಿಂದ್ರೆ ಭಾರಿ ಟೇಸ್ಟ್ ಆಗ್ತೈತಿ. ಅಲ್ಲಿ ಎಷ್ಟದಾವ ಇನ್ನ ಹೊಲ್ದಾಗ.
ಹ್ಮ್ ವಡಿ ಮಾಡ್ತಾರಕ್ಕ ಅದನ್ನ.
ಹ್ಞೂ ಹ್ಞೂ ವಡಿನೂ ಮತ್ತು ಪಲ್ಯನೂ ಭಾರಿ ಟೇಸ್ಟ್ ಆಕೈತಿ.
ಹ್ಮ್
ಹ್ಞೂ ನಂಗೆ ಅದಕ್ಕೆ ಇಷ್ಟಪಟ್ಟು ಕೆಳಗೆ ಒಂದಿಷ್ಟು ಮೆಂತೆ ಪಲ್ಯ ಐತಿ, <laughs> ಒಂದು ಸೂಡಾಗೈತಿ ಮೆಂತೆ ಪಲ್ಯ ಇಲ್ಲಿ ಹಾಕ್ಲಿ.
ಹ್ಮ್
ಹಾಯ್, ಎಲ್ಲರೂ ಹೆಂಗದಿರಿ? ಹಾಂ,
ಜೋರ್, ಇನ್ನೂ ಜೋರ್ ಮತ್ತೆ.
ಗೆಟಪ್.
ಹ್ಮ್.
ಹಾಯ್, ಎಲ್ಲರೂ ಹೆಂಗದಿರಿ? ಆರಾಮದಿರಿಲ್ಲ? ನಾವು ಆರಾಮದೀವಿ. ಏನಪ್ಪ ಭಾಳ ದಿನ ಆದ್ಮೇಲೆ ಮತ್ತೇನು ಹಾಕಾಕತ್ತಾಳ ಅಂತ ಅನ್ಕೊಂಡ್ರನ? ಹೌದು, ಸ್ವಲ್ಪ ಮನೆಯೊಳಗೆ ಬ್ಯುಸಿ ಇದ್ದೆ, ಒಂದು ತಿಂಗಳ ಮೇಲೆ ಆತನ ಯಾವುದೂ ವಿಡಿಯೋ ಹಾಕೇ ಇಲ್ಲ. ಮನೆಯೊಳಗೆ ಹಾಂ ಹಾಂ ತಗೋತೀನಿ ತಾ ತಾ ಹ್ಞೂ ಹ್ಞೂ ಅದು ಮನೆಯೊಳಗೆ ಒಂದೇನೋ ಫಂಕ್ಷನ್ ಇತ್ತು, ಹಾಗಾಗಿ ನಂಗೆ ಏನೂ ಮಾಡೋಕ್ಕಾಗಲೇ ಇಲ್ಲ. ಸೊ ಇವತ್ತು ನಮ್ಮ ಹೊಲಕ್ಕೆ ಬಂದಿದ್ವಿ, ನಮ್ದು ಗಂಡನ ಮನೆ. ಅಲ್ಲಿ ಕಬ್ಬಿಗೆ ಪೂಜೆ ಮಾಡೋಕ್ಕಂತ ಹೇಳಿ ಬಂದೀವಿ. ಹಾಗೆ ನಿಮಗೆಲ್ಲ ಇದನ್ನು ಶೇರ್ ಮಾಡ್ಬೇಕಂತ ಹೇಳಿ ಇವತ್ತೇ ವಿಡಿಯೋ ಮಾಡತ್ತೀನಂತ. ಬರ್ರಿ, ನಾವು ಏನೇನು ಮಾಡ್ತೀವಿ ಅಂತ ಹೇಳಿ ನೋಡ್ಕೊಂಡು ಬರೋಣಂತ. ನಮ್ಮ ಹೊಲ್ದಾನ ಮೆಂತೆ ಪಲ್ಯ ನಮ್ಮ ನಮ್ಮ ಊರ್ಗಿತ್ತಿನ ತೋರಿಸ್ತೀನಿ ತಡೀರಿ ನಿಮ್ಗೆ. <laughs> ನೋಡೇ ಇಲ್ಲ ಆಕಿ ನಿಮ್ಮನ್ನು, ಆಕಿಗೆ ಇಂಟ್ರೊಡ್ಯೂಸೇ ಮಾಡಿಲ್ಲ. ಬಾ ಸ್ವಾತಿ ಇಲ್ಲಿ. ಹೇಳು.
ಹಾಂ,
ಇವರು ನಮ್ಮ ಓರ್ಗಿತಿ, ನಮ್ಮ ಮನೆಯವರ ಬ್ರದರ್ ಹೆಂಡತಿ ಸ್ವಾತಿ ಅಂತ ಹೇಳಿ. ಇವರು ಎಮ್ ಬಿ ಎಮ್ ಎಸ್ ಮಾಡತ್ತಾರ. ಬ ಇದ್ರೊಳಗೆ ಇವ್ರು ಬೇಡ, ಬಿ ಎಮ್ ಎಸ್ ಮಾಡತ್ತಾರ. ಇವ್ರ ನೋಟ ನಿಮಗೆ ತೋರಿಸಿದ್ದೇ ಇಲ್ಲ. ಇವ್ರ ಹೆಸರು ಸ್ವಾತಿ ಅಂತ ಹೇಳಿ. ನಮ್ಮ ಚೈತನ್ ಅಂತ ನೋಡಿರಲ್ಲ, ನಮ್ಮ ಚೈತನ್ ಅಕ್ಕ ಇವರು. ಸ್ವಾತಿ ಎಲ್ಲರಿಗೆ ಹಾಯ್ ಹೇಳಿ. ನಮ್ಮ ಸ್ವಾತಿದ್ದು ನಂದು ಚೈತನ್ದು ಮೂರು ಜನಂದು ಕೋಆರ್ಡಿನೇಷನ್ ಭಾರಿ ಚಲೋ ಐತೆ ನಮ್ಮ ಇದ್ರೊಳಗೆ. ಭಾಳ ಬೆಸ್ಟ್ ಆಗಿರ್ತೀವಿ ನಾವು ಯಾವಾಗೂ, ನಮ್ದು ಹ್ಯಾಪಿ ಮೂಮೆಂಟ್ಸ್ ಇರ್ತೈತಿ. ಸೊ ಹಾಗಾಗಿ ಎಲ್ಲರೂ ಸೇರಿ ಇದೊಂದು ಹೊಲಕ್ಕಂತೇಳಿ ಇದನ್ನು ಕಬ್ಬಿಗೆ ಮಾಡಕ್ಕಂತ ಹೇಳಿ ಬಂದಿದ್ವಿ. ಕಬ್ಬಿಗೆ ದೇವ್ರು ಫಸ್ಟ್ ಟೈಮ್ ಅಲ್ಲ ಸರ್ ಚೈತು ಇದನ್ನು ಕಬ್ಬು ಫಸ್ಟ್ ಟೈಮ್ ಮಾ ಹಚ್ಚಿದ್ದು ಹೊಲಕ್ಕೆ.
ಫಸ್ಟ್ ಟೈಮ್.
ಹಾಗಾಗಿ ಅದ್ರದ್ದೇ ಪೂ ಪೂಜೆ ಮಾಡಿ ಮುತ್ತೈದೆಯರಿಗೆ ಉಡಿ ತುಂಬಿ ಊಟ ಮಾಡಿಸಿ ಸಂಜೆ ಮುಂದೆ ತನಕ ಇದ್ದು ಆಮೇಲೆ ಹೋಗೋದು. ಸೊ ಏನೇನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೋಡಿ ಹೇಳ್ತೀನಿ ಅಂತ ಇವತ್ತನ್ನು ತೋರಿಸ್ತೀನಿಲ್ಲ ನಿಮಗೆ ಏನೇನು ಆಗ್ತೈತಿ ಅಂತ ಹೇಳಿ ನೋಡ್ಕೊಂಬರಕತ್ತಂತ.
ಬಡಿಬೇಡ, ತೆಳ್ಳನ್ ತೆಳ್ಳನ್ ತಗೋ. ಹಾಂ, ತೆಳ್ಳನ್ ತಗೋ, ತೆಳ್ಳನ್ ತಗೋ.
ಅಲ್ಲೇ ಬಿಟ್ರೇನು? ಇಲ್ಲ, ತಂದಿನಿ ಎಲ್ಲ ಕೈಯಾಗ ನಾ ಈಗ ಇಟ್ಟಿನಿ ಕಬ್ಬು ಹಿಡ್ಕೊಂಡ್ ಬಂದೇವ, ನೀ ಎಲ್ಲಿ?
ಹ್ಞೂ, ತುಂಬ ಸಾವಿರ ಬಿಡು. ಹ್ಞೂ,
ಉದ್ರ ಕಡೆ ಹಚ್ಚಾರಲ್ಲ ಮತ್ತೆ ಆಯ್ತು.
ತೆಳ್ಳಗೆ ಹಚ್ಚ.
ಜಿಗ್ದಾಡ್ಬೇಡ ಜಿಗ್ದಾಡ್ಬೇಡ, ಬೀಳ್ತಾನವ ಸಿಂಬಾ, ಬೀಳ್ತಿ. ಅದು ದೂರ ಹೋಗ್ಬೇಡ, ಅಲ್ಲಿ ಅಲ್ಲಿ ನೋಡಿಲ್ಲ, ಬೇಡ ಅಲ್ಲಿ.
ಕೈಯಾಗ ಹಿಡ್ಕೊಂಡ್ ಬಂದಿನಿ. ಸಣ್ಣ ಹೋಳಿಗೆ ಹಚ್ಚಲ್ರಿ, ದೊಡ್ಡ ಹೋಳಿಗೆ ಹಚ್ಚಲ.
ಏ ಮುತ್ತೈದೆಯರು ದೊಡ್ಡ ಅವ್ರ ಗಂಧ ಹಚ್ಚು ಹಚ್ಚಿ ಬೇಡ ಬೇಡ.
ಈ ಕೈ ಎದ್ದಿಂದ್ರ ಕುಂತ ಬೇಡ, ಕುಂತ ಬೇಡ, ಎದ್ದಿಂದ್ರ ಹಿಂಗ್ ಬಗ್ಗೆ.
ಹಚ್ಚ, ಹೂವು ಇಟ್ಕೊ.
ಹ್ಮ್, ಅದು ಸೀರೆ ಸೆರಗ್ ತುರ್ಕು ಒಂದ್ಸರಿ ಅಂಕತಾನ ತುರ್ಕ್ಲನ್ನ ಇಂತ ತುರ್ಕು.
ನಟು ಬಾಯ್ದು ಗುಡಿ
ಕಬ್ಬಿನ ರಾದಿನ ತಲೆ ಹಚ್ಕೊಂಡು ಹೋಗೋದ ನಾವು ನೋಡಲ್ಲಿ.
ನಿನ್ ರವಿ. ಹ್ಞೂ ಹ್ಞೂ ಹಾಂ, ಇನ್ನೊಮ್ಮೆ ಇನ್ನೊಮ್ಮೆ ಹಾಕವಿ ಒಂದು ಸೈಕ್ಯರ ಏನ್ರ ಹೂವು
ಒಂದೊಂದು ಹೂವ ತಗೋ, ಅಕ್ಕಿ ಇಟ್ಟಿಲ್ಲ.
ಇಲ್ಲ ಇಲ್ಲ ಅಕ್ಕಿ ಇಟ್ಟಿಲ್ಲ ಹೋತು.
ಹೂವ ತಗೋ, ಹೂವ ತಗೋ, ಹೂವ ಇಟ್ಲ.
ಹೂವು ಇಟ್ಬಿಡು. ಹಾಂ, ಎರಡು ಸರಿ ಮಾಡಿ. ಹಾಂ, ಬಿಡ. ಹ್ಞೂ ಹ್ಞೂ
ಹೂವ ತಗೋ.
ಆರತಿ ಯಾವಾಗನ
ಆರತಿ ಹಚ್ಚ್ರಿ, ಇಲ್ಲೇ ಐತೆ ಕಡ್ಡೇದಿ.
ಹ್ಮ್, ಹಚ್ಚ್ರಿ ಇಲ್ಲ, ಕಡೆ ಯಾಕೆ ಹಿಡ್ಕೊಂಡ್ ಬಂದಿನ ಅನ್ಲ ಅಲ್ಲಿ.
ಇನ್ನ ಈಗ ನಾನು ಅಲ್ಲೈತ್ ನೋಡಿ ಕಾಲಾಗ
ಆತತ್.
ಎರಡು ಕುಚಿದ್ ಮಾಡು.
ಹಾಂ, ಕೈ ಹಿಡ್, ಕೈ ಮುಂದೆ ಕೈ ಹಿಡಿದ್ಬಿಡ.
ಹಿಂಗಡಿ ಅಪ್ಪಿ ಹಿಂಗಡಿ ಅಪ್ಪಿ ಒಂದ್ ಕೈ ಹಿಡಿ.
ಕುಂಕುಮ ಹಚ್ಚಿಲ್ಲ, ಕುಂಕುಮ ಹಚ್ಚಿಲ್ಲಿನ
ಅರ್ಶಿನ ಹಚ್ಚಿಲ್ಲ,
ಹಸ್ತಾ
ಅದ್ರಂದ ತೊಂದ್ ಹಚ್ಚು.
ಕುಂಕುಮ ಹಚ್ಚಿಲ್ಲ.
ಅದ್ರಂದ ಅದ್ರಂದ ಐತಲ್ಲ, ಅದ್ರ ಕುಂಕುಮ, ಅರ್ಶಿನ ಕುಂಕುಮ ಏನೈತ್ರಿ ಇದ್ರಾಗಿಂದ?
ಹ್ಞೂ ಹಾಂ
ಏ ಕುಂಕುಮ ಮಾಡ್ತಿಲ್ಲ.
ಇದು ಒಯ್ ಬರಕ.
ಹ್ಞೂ ಸರಿ ಸರಿ.
ಸರಗ ಹಚ್ಚಿಟ್ಕೋ ತಂಗಿ.
ನೀ ನಡಕ್ ಕಿತ್ಕೋಬೇಕು ತಂಗಿ, ಅದಕ್ಕೆ ತುರ್ಕೊಂಡು ಇದು ಮಾಡ್ಬೇಡ.
ನಡ ಸುರ್ಕೋ.
ಫಸ್ಟ್ ಅರ್ಶಿನ ಹಚ್ತೀನಿ ಸೆಕೆಂಡ್, ಆಮೇಲೆ ಕುಂಕುಮ ಹಚ್ತೀನಿ.
ಹ್ಞೂ ಕೈ ಸುರ್ಕೋ.
ಹ್ಞೂ, ಅಲ್ಲಿ ಅಲ್ಲಿ ತಿರ್ಕೊಂಡು
ಕಾಲುಂಗ್ರ ರೇಟ್ ಹಿಂದಕ್ಕೆ ಇಟ್ಕೊಂಡಾಳ. ಆತಿ ಒಳಗ ಮುಂದೆ ಹುಚ್ಚಾಕತ್ತಾಳ. ಹಾಂ, ಸ್ವಲ್ಪ ನಡಿನ ಬೇಳೆ ಸ್ವಲ್ಪ. ಹ್ಞೂ, ಅಂಡಿಲ್ಲ
ಹ್ಞೂ ಹ್ಞೂ ತಿರ್ಕೋಬೇಕು ತಗೊಂಡು. ಹಾಂ, ಆಮೇಲೆ
ಇಟ್ಟಾಳ ದೀಪ.
ಅಲ್ಲೇಡು ಅದು ಆರ್ತಿ ಊಟ ಆರತಿ ಮಾಡು.
ಮತ್ತೆ ಇಟ್ಕೊಂಡ್ರೆ ಎರಡು.
ಅದು ಅಡ್ಡಾಡ್ಬೇಡ, ತಾಟ್ ಐತಲ್ಲಿ, ಅಡ್ಡಾಡ್ಬೇಡ ಅದು ಪ್ಲೀಸ್.
ಇಲ್ಲಿ ಬೆಳಗ್ಗೆ ಇಲ್ಲಿ ಬೆಳಗ್ಗೆ. ಈಗ ಕಾಯಿ ಹೊಡಿವ.
ಕಾಯಿ ಹೊಡೆದ್ ಬಿಡ್ತಂಗಿ.
ಕರ್ಪೂರ ಹಚ್ಚಲ್ಲಿ, ಅದ್ರ ಮೇಲೆ ಕರ್ಪೂರ ಹಚ್ಚ.
ಕರ್ಪೂರ ಹೊಡಿ ಐತ್ ನೋಡಿಲ್ಲಿ. ಇಲ್ಲಿ ಆರತಿ ಉಡಿ ತುಂಬಿದೆಲ್ಲವೇ ಅದ್ರಾಗಿತ್ತಲ್ಲ.
ಇಲ್ಲೇನೋ ಇತ್ತು ನೋಡಿ.
ಹಾ, ತಾಟ್ನಾಗ ಐತಿ.
ಐತ್ರ.
ಹ್ಮ್ ಬಿಡ ಹಿಂಗೆ.
ತಗೋರಿ ಹಿಂಗೆ ಹಾಳು ಹಾಳು. ಹ್ಞೂ, ಕೈ ಕೆಳಗೆ ಐತೆ, ಹಿಂಗೆ ಐತಿ ಕಾಲಿ. ಹ್ಞೂ,
ತಗೋರಿ.
ಹ್ಞೂ,
ತಗೋ ತಗೋ.
ಅಲ್ಲೇ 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 ಹೊಡಿ. ಇಲ್ಲ ಇಲ್ಲ ಇಲ್ಲ, ಕೆಳಗಿಡು.
ಕೆಳಗ ಇಡು ತಂಗಿ, ಕೆಳಗೆ. ಹ್ಞೂ, ಹೊಡಿ. ಹ್ಞೂ, ಹೊಡಿ.
ನೀರ್ ಮ್ಯಾಲ ಕೆಟ್ಟೈತೆ.
ಕಾ ಕೈ ಅಂದ್ ಕೈ ಪೆಟ್ಟ ಹತ್ತತಿ.
ಎಲ್ಲ ಹೊಡಿ.
ಇನ್ನೊಂದಿಟ ಹೊಡಿ. ಹಾಂ ಹಾಂ
ಸಿರಿ ಸಿರಿ ಸಿಡಿತೈತಿ.
ಹಾಂ ಆತು.
ತಡಿ ತಡಿ.
ಹ್ಞೂ ಹ್ಞೂ ಒಟ್ಟು ಬಿಚ್ಚದು ಬಿಚ್ಚ ಬಚ್ಚ ಬಡಿ ಇನ್ನೊಮ್ಮೆ. ಹಾಂ,
ಕುಂಕುಮ ಪಟ್ನ ಕುಂಕುಮ ಇಬ್ಬರದು ಈಚೆ ಕಡೆ ಇಡು. ನಮ್ಮ ಕೆಳಗಿಡ ಇಲ್ಲ.
ಅಲ್ಲೊಂದು ಇಲ್ಲೊಂದು.
ದೇ ಹಿಂಗ್ ಹಿಡಿದು ತೋರ್ಸು.
ಹಾಂ, ಇಡಿ ಇಡಿ.
ಏ ಅಪ್ಪಾಜಿನ ಕರಿ, ಅದು ಊಟಕ್ಕೆ ಬಾ ಅಂತ ಹೇಳ.
ಕುಂದ್ರ ಅಲ್ಲ ಚಕ್ಕ ಗಾವಾಗಿಲ್ಲ.
ಕಾಲಿಗೆ ನಮಸ್ಕಾರ ಮಾಡು, ನಮಸ್ಕಾರ ನಮಸ್ಕಾರ ಮಾಡು ಇಬ್ಬರಿಗೆ. ಊಟಕ್ಕೆ ಬೇರೆ ಕಡೆ ಕುಂದಿರ್ತೀರ ಅದಕ್ಕೆ. ಇಲ್ಲ, ಅಲ್ಲೇ ಕುಂದ್ರಲಿ.
ಆಚೆ ಕಡೆ ಒಬ್ರು ಈಚೆ ಕಡೆ ಒಬ್ರು ಕುಂಡ್ರಿ.
ಅಲ್ಲ, ಒಂದ್ ಸ್ವಲ್ಪ ಹೊರಗ್ ಕುಂದ್ರಲ್ರಕ್ಕ.
ಹಾಂ, ಕೆಳಕ.
ಸೊಂಟಕ್ ಸುತ್ಕೋಬೇಕು ನೀ ಸೆರ್ಗ.
ಗೊತ್ತಾ ಹಂಗಿಲ್ಲ.
ಹಾಂ,
ಮಾಡ್ಕೊರಿ ಮಾಡ್ಕೊರಿ ಮಾಡ್ಕೊ. ಅಲ್ಲೇ ಕುಂತ ಕಾಲ್ ಕೊಡ್ರಿ ಹಿಂಗ.
ಒಬ್ರು ಆಚೆ ಕಡೆ ಕುಂಡ್ರಿ, ಒಬ್ರು ಈಚೆ ಕಡೆ ಕುಂಡ್ರಿ ಊಟಕ್ಕೆ.
ಹಾ,
ಬಡಿಯವ ದೊಡ್ಡ ಆಸೆ ಹಾಕ್ಲೇವ,
ಅಂದ್ರ ಗಾಂವ್.
ಅಲ್ಲ, ಅಲ್ಲೇ ಮಗ್ಲಿತ್ತ ಹಿಂಗ್ ಹಿಂಗ್ ಹೊಳ್ರಿ ಇಲ್ಲ ಚಕ್.
ಗರ ದೌಡ್ ಮಾಡಿ ತಯಾರು ಮಾಡನ್ ಹೊರ್ ತುಂಬ ಹೊಡ್ದ.
ನೀನು ನೀನು ಹಿಂಗ್ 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 ಹೊಳ್ಳ. ಅವ್ರ ಇಲ್ಲೇ ಕುಂದ್ರಲಿ ಮತ್ತೆ ಹಿಂಗ್ ಹೊಳ್ಳ. ಊಟ ಮಾಡಕ್ ಗಾವದಿಲ್ಲ ಅವ್ರಿಗೆ.
ನನಗೆ ಗಾಂಗ್ಯದ್ರಿ, ನಮ್ಮ ತಂಗಿಗೆ ಗಾಂಗಿಲ್ಲ.
ನೀ ಆಚೆ ಕಡೆ ಕುಂದ್ರ ತಂಗಿ.
ನೀ ಈಚೆ ಕಡೆ ಬಾಲ ಚಕ, ಆಚೆ ಕಡೆ ಕುಂದಿರ್ತೀನಿ.
ಹಿಂಗ್ ಹಿಂಗ್ ಹೊಳ್ಳಿ ಬಿಡು.
ನಮ್ಮ ಹೊಲ ನೋಡಿದ್ರಲ್ಲ, ಹೆಂಗೆ ಅನ್ನಸ್ ಹೆಂಗೈತಿ ನಮ್ಮ ಹೊಲ. ಆ್ಯಕ್ಚುಲಿ ಹೊಲ ಹೆಂಗೈತಿ ಅಂತ ಕೇಳೋಕ್ಕಿಂತಲೂ ಹೊಲದೊಳಗೆ ಏನೇನು ಬೆಳೆದಾರ ಅನ್ನೋದು ಹೇಳ್ಬೇಕು ನಾನು. ಅಲ್ಲಿ ನಾವು ತೊಗರಿ ಮತ್ತು ಈ ಸಲ ಕಬ್ಬು, ಒಂದಿಷ್ಟು ಗೋಧಿ, ಆಮೇಲೆ ಇನ್ನೂ ಏನೇನೋ ಹಾಕ್ಯಾರ, ಸಣ್ಣ ಪುಟ್ಟ ಮತ್ತು ಏನೇನೋ ಹಾಕಿರ್ತಾರೆ ಹೊಲದೊಳಗೆ. ಆಗಲೇ ತೋರಿಸಿದ್ನಲ್ಲ ಅವ್ರಿ ಅವ್ರಿಕಾಯಿ, ಅವು ಹಸಿ ಅವ್ರಿಕಾಯಿ ಆ ಕಡೆ ಬೆಂಗಳೂರು ಸೈಡೆಲ್ಲ ಜಾಸ್ತಿ ಅವ್ರಿಕಾಯಿ ಉಪ್ಪಿಟ್ಟು ಅದೆಲ್ಲ ಮಾಡ್ಕೊಂಡು ತಿಂತಾರಲ್ಲ. ಸೊ ನಾನು ಮನೆಗೆ ಬಂದಮೇಲೆ ಟ್ರೈ ಮಾಡಿದ್ದೆ, ಚಲೋ ಆಗಿತ್ತು ಉಪ್ಪಿಟ್ಟು. ಆ್ಯಂಡ್ ನನ್ನ ನಮ್ಮ ಈ ಸ್ಮಾಲ್ ಸೆಲೆಬ್ರೇಷನ್ ನಿಮ್ಗೆ ಹೆಂಗೆ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ಹೇಳಿರಿ. ಆ್ಯಂಡ್ ಏನಕ್ಕೆ ಯಾವಾಗ ಬರ್ತಾಳೆ ಬಿಡ್ತಾಳೆ, ಒಮ್ಮೆ ಹಾಕ್ತಾಳೆ ಒಮ್ಮೆ ಹಾಕಂಗಿಲ್ಲ ಅಂತಂದು ಅಂದ್ಕೊಳತ್ತೀರಿ. ನನಗೆ ಅನ್ಸೈತೆ ಎಷ್ಟೊಂದು ಸತಿ. ಅನ್ ಅಂದ್ಕೊಂಡಿದ್ದೆ ಕ್ವಿಟ್ ಮಾಡಿದ್ರೆ ಆತು ಯೂಟ್ಯೂಬ್, ಇವರಿಬ್ಬರ ಸಲುವಾಗಿ ನಂಗೆ ಆಗೋಲ್ಲ, ಆಗಕತ್ತಿದ್ದಿಲ್ಲ ಒಟ್ಟು. ಯಾಕಂದ್ರೆ ಇಬ್ಬರು ಫೋನ್ ಫೋನ್ ಅಂತಾರೆ, ನಂಗೆ ಫೋನ್ ಕೊಡೋಕೆ ತಯಾರಿಲ್ಲ. ಸ್ವಲ್ಪ ಫೋನ್ ರೂಢಿನೂ ಜಾಸ್ತಿ ಆಗಿತ್ತು ಇವರಿಬ್ಬರಿಗೆ. ಬಿಡಿಸ್ಬೇಕಂತೇಳಿ ಟ್ರೈ ಮಾಡತ್ತೀನಿ, ಬಿಡೋಕ್ಕಾಗವಲ್ತು, ಬಿಡ್ಸೋಕ್ಕಾಗವಲ್ತು. ಬಟ್ ಎನಿವೇ ನೆಕ್ಸ್ಟ್ ಇಯರ್ ಇದ್ರೆ ಸಣ್ಣ ಮಗನೂ ಸ್ಕೂಲಿಗೆ ಹೋಗ್ತಾನೆ, ಮೂರು ವರ್ಷನೂ ಆಗ್ತಾನೆ. ಅದಾದಮೇಲೆ ಕಂಟಿನ್ಯೂ ಮಾಡ್ಬೇಕಂತಂದು ಅಂದ್ಕೊಂಡಿದ್ದೆ, ಕ್ವಿಟ್ ಮಾಡಿದ್ರೆ ಆಯ್ತು ಅಂತೇಳಿ. ಬಟ್ ಫ್ರೆಂಡ್ಸ್ ಎಲ್ಲ ಇಲ್ಲ ಬೇಡ, ಎಷ್ಟಾಗ್ತೈತಿ ಅಷ್ಟೇ ಟ್ರೈ ಮಾಡಿ ಹಾಕು ಅಂತಂದು ಅಂದಿದ್ದಕ್ಕೆ ಓಕೆ ಅಂತ ಹೇಳಿದೆ. ಈಗ ವಾಪಸ್ ಬ್ಯಾಕ್ ಟು ಊರು, ನಮ್ಮ ನಮ್ಮ ಊರಿಗೆ ನಾವು ವಾಪಸ್ ಹೊಂಟಿದ್ವಿ. ಇದು ಇದಿಷ್ಟು ನನ್ನ ಫ್ಯಾಮ್ಲಿ. ಆ್ಯಂಡ್ ನಿಮಗೆಲ್ಲ ನನ್ನ ಫ್ಯಾಮ್ಲಿ ಮತ್ತು ನಮ್ಮ ಹೊಲ ಸೆಲೆಬ್ರೇಷನ್ ಎಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ನನಗೆ ಹೇಳಿರಿ. Thank you.